Hi friends, welcome back to Poornima's Kitchen. ನಾನಿವತ್ತು ನಿಮಗೆಲ್ಲ ದಾಲ್ ಖಿಚಡಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬರ್ರಿ. ದಾಲ್ ಖಿಚಡಿ ಮಾಡೋಕೆ ಬೇಕಾಗಿರೋ ಸಾಮಗ್ರಿಗಳು: ನಾನು ಸ್ವಲ್ಪ ಜೀರಿಗೆ ತೊಗೊಂಡೇನಿ, ಹಂಗೆ ಚಿಲ್ಲಿ ಪೌಡರ್ ತೊಗೊಂಡೇನಿ, ಸ್ವಲ್ಪ ಗರಂ ಮಸಾಲ ತೊಗೊಂಡೇನಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಶಿನದ ಪುಡಿ. ಆಮೇಲೆ ನಾನು ಇಲ್ಲಿ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡೇನಿ: ಟೊಮ್ಯಾಟೊ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ. ಆಮೇಲೆ 1 ಕಪ್ ಅಕ್ಕಿಗೆ ಅರ್ಧ ಕಪ್ ಅಷ್ಟು ತೊಗರಿಬೇಳೆ ತೊಗೋರಿ. ಇದನ್ನು ಸ್ವಲ್ಪ ಹೊತ್ತು ನೆನೆಯಾಕೆ ಬಿಡ್ರಿ. ನೀಟಾಗಿ ತೊಳ್ಕೊಂಡು ಎರಡೂ ಸ್ವಲ್ಪ ಹೊತ್ತು ನೆನೆಯಾಕೆ ಬಿಡ್ರಿ. ಇದನ್ನು ನಾನೀಗ ಕುಕ್ಕರ್ ಒಳಗೆ ಹಾಕ್ಕೊಂಡು 3 ಕಪ್ನಷ್ಟು ನೀರು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋತೀನಿ. ಆಮೇಲೆ ಒಂದು 2ರಿಂದ 3 ವಿಷಲ್ನ ಹೊರಡಿಸ್ಕೋತೀನಿ. ಇದಕ್ಕೆ ನಾನು ಸ್ವಲ್ಪ ಅರ್ಶಿನದ ಪುಡಿನೂ ಆ್ಯಡ್ ಮಾಡ್ಕೋತೀನಿ ನೋಡಿರಿ. ಕುಕ್ಕರ್ ಲಿಡ್ ಮುಚ್ಚಿ ಒಂದು 3ರಿಂದ 4 ವಿಷಲ್ನ ಕೂಗಿಸ್ಕೋರಿ. ಈಗ ರೆಡಿ ಆಗೈತಿ ನೋಡಿರಿ. ಈ ಥರ ಆಗ್ಬೇಕು. ನಂದು ಸ್ವಲ್ಪ ಇನ್ನೂ ಹಾರ್ಡ್ ಆಗೈತಿ, ಬಟ್ ಇನ್ನೂ ಇದು ಕಿಚಡಿ ಸಾಫ್ಟ್ ಬರ್ಬೇಕು ಅಂದ್ರೆ ಚಲೋ ಟೇಸ್ಟ್ ಬರ್ತೈತಿ. ಈಗ ಇದಕ್ಕೆ ಒಗ್ಗರಣೆ ಹಾಕೊಳ್ಳೋಣ ಬರ್ರಿ. ಸೊ ಒಂದು ಪಾತ್ರೆ ನಾನು ಕಾಯಕ್ಕೆ ಇಟ್ಟೀನಿ. ಇದಕ್ಕೆ ನೀವು ತುಪ್ಪನೂ ಆ್ಯಡ್ ಮಾಡ್ಕೋಬೋದು, ಬಟ್ ನಾನು ತುಪ್ಪ ಆ್ಯಡ್ ಮಾಡ್ಕೊಂಡಿಲ್ಲ. ಸೊ ಏನದು ಕಿಚಡಿ ಆದಮೇಲೆ ನಾನು ಮೇಲೆ ಆ್ಯಡ್ ಮಾಡ್ಕೊಂಡು ತಿನ್ಬೇಕಂತ ಹೇಳಿ ನಾನು ಇದಕ್ಕೀಗ ಎಣ್ಣೆನ ಆ್ಯಡ್ ಮಾಡ್ಕೋತೀನಿ. ಒಂದು 4ರಿಂದ 5 ಸ್ಪೂನ್ ಎಣ್ಣೆ ಆ್ಯಡ್ ಮಾಡ್ಕೊರಿ. ಹಂಗೆ ಎಣ್ಣೆ ಕಾದಾದ್ಮೇಲೆ ನಾನು ಇದಕ್ಕೆ ಸ್ವಲ್ಪ ಸಾಸಿವೆ ಆ್ಯಡ್ ಮಾಡ್ಕೊಳ್ಳೋಂಗಿಲ್ಲ, ಡೈರೆಕ್ಟ್ ಜೀರಿಗೆ ಆ್ಯಡ್ ಮಾಡ್ಕೋತೀನಿ. 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಆ್ಯಡ್ ಮಾಡ್ಕೊರಿ. ಜೀರಿಗೆ ನೀಟಾಗಿ ಎಣ್ಣೆ ಒಳಗೆ ಫ್ರೈ ಆದಮೇಲೆ ನಾನು ಇದಕ್ಕೆ ನೆಕ್ಸ್ಟ್ ಏನು ವೆಜಿಟೇಬಲ್ಸ್ ಹೆಚ್ಚಿಟ್ಕೊಂಡಿದ್ದೆ ಅದನ್ನೆಲ್ಲನೂ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೋತೀನಿ. ಜೀರಿಗೆ ನೀಟಾಗಿ ಫ್ರೈ ಮಾಡ್ಕೊರಿ. ಜೀರಿಗೆ ಫ್ರೈ ಆದಮೇಲೆ ನಾನು ಸ್ವಲ್ಪ ಕರಿಬೇವನ್ನ ಆ್ಯಡ್ ಮಾಡ್ಕೊಂಡು ಅದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೋತೀನಿ. ಆಮೇಲೆ ನಾನೇನು ಕಟ್ ಮಾಡಿ ಇಟ್ಕೊಂಡಿದ್ದೆ ಬೆಳ್ಳುಳ್ಳಿ ಸಣ್ಣಾಗಿ, ಅದನ್ನು ಆ್ಯಡ್ ಮಾಡ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತೀನಿ ಎಣ್ಣೆ ಒಳಗೆ. ನೋಡಿರಿ, ಈ ರೀತಿ ಫ್ರೈ ಮಾಡ್ಕೊರಿ. ಬೆಳ್ಳುಳ್ಳಿ ಮತ್ತು ಏನದು ಕರಿಬೇವು ಫ್ರೈ ಆದಮೇಲೆ ನಾನು ಇದಕ್ಕೆ ಉಳ್ಳಾಗಡ್ಡಿ ಏನು ಹೆಚ್ಚಿಟ್ಕೊಂಡಿದ್ದೆ ಅದನ್ನೂ ಆ್ಯಡ್ ಮಾಡ್ಕೊಂಡು ನೀಟಾಗಿ ಫ್ರೈ ಮಾಡ್ತೀನಿ. ಉಳ್ಳಾಗಡ್ಡಿ ಕಂಪ್ಲೀಟ್ ಬ್ರೌನ್ ಆಗೋ ಹಂಗೆ ಹುರ್ಕೋಬೇಡ್ರಿ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಲಿ, ಅಂದ್ರೆ ಚಲೋ ಟೇಸ್ಟ್ ಬರ್ತೈತಿ. ನಮ್ಮ ಉಳ್ಳಾಗಡ್ಡಿ ಫ್ರೈ ಆಗೈತಿ. ಈಗ ಇದಕ್ಕೆ ನಾನು ಏನು ಹೆಚ್ಚಿಟ್ಕೊಂಡಿದ್ದೆ ಟೊಮೆಟೊ ಅದನ್ನು ಆ್ಯಡ್ ಮಾಡ್ಕೋತೇನೆ ನೋಡಿರಿ. ಟೊಮ್ಯಾಟೊನೂ ಅಷ್ಟೆ, ಹಸಿ ವಾಸನೆ ಫುಲ್ ಹೋಗ್ಬೇಕು, ಇಲ್ಲಾಂದ್ರೆ ಕಿಚಡಿ ಹಾಳಾಗ್ಬಿಡ್ತೈತಿ, ಟೇಸ್ಟ್ ಚಲೋ ಬರೋದಿಲ್ಲ. ಟೊಮ್ಯಾಟೊ ಆ್ಯಡ್ ಮಾಡ್ಕೊಂಡಾದ್ಮೇಲೆ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೋತೀನಿ. ಹಂಗೆ ಬೇಕಿದ್ರೆ ಗರಂ ಮಸಾಲ ಆ್ಯಡ್ ಮಾಡ್ಕೋಬೋದು, ಕೊರಿಯಂಡರ್ ಪೌಡರ್ನ ಆ್ಯಡ್ ಮಾಡ್ಕೋಬೋದು. ನೋಡಿರಿ, ಎಲ್ಲ ರೆಡಿ ಆದಮೇಲೆ ನಾನು ಏನು ಕಿಚಡಿ ಅಂದ್ರೆ ಅನ್ನ ಮತ್ತು ಬೇಳಿನ ಬೇಯಿಸ್ಕೊಂಡಿದ್ದೆ ಕುಕ್ಕರ್ ಒಳಗೆ, ಅದನ್ನು ಆ್ಯಡ್ ಮಾಡ್ಕೋತೀನಿ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೋತೀನಿ. ನೋಡಿರಿ, ಈ ರೀತಿ ನೀರನ್ನ ಆ್ಯಡ್ ಮಾಡ್ಕೊಂಡು ಒಗ್ಗರಣೆ ಎಲ್ಲ ಕಂಪ್ಲೀಟ್ ರೈಸ್ ಮತ್ತು ಬೇಳೆಗೆ ಮಿಕ್ಸ್ ಆಗೋಂಗೆ ಫುಲ್ ಮಿಕ್ಸ್ ಮಾಡ್ಕೋರಿ.
ನೋಡಿರಿ, ಈ ರೀತಿ ಮಿಕ್ಸ್ ಮಾಡ್ಕೊರಿ. ಬೇಕಿದ್ರೆ ಉಪ್ಪು ಕಡಿಮೆ ಆಗಿದ್ರೆ ನಿಮಗೆ ಮೇಲೆ ಉಪ್ಪು ಬೇಕಿದ್ರೆ ಆ್ಯಡ್ ಮಾಡ್ಕೊರಿ. ಸ್ವಲ್ಪ ನಾನು ಸ್ಮ್ಯಾಶ್ ಮಾಡ್ಕೋತೀನಿ, because ನನ್ನ ರೈಸ್ ಫುಲ್ ಒಡೆದಿಲ್ಲ, ಹಂಗೆ ಬಿರುಸು ಉಳಿದ್ಬಿಟ್ಟೈತಿ. ಅದಕ್ಕೆ ನಾನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳತ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈಸಿಯಾಗಿ ದಾಲ್ ಖಿಚಡಿ ಹೆಂಗೆ ಮಾಡೋದಂತ ಹೇಳಿ. ಇದ್ರ ಮೇಲೆ ನೀವು ತುಪ್ಪ ಹಾಕ್ಕೊಂಡು ತಿಂದ್ರೆ ಟೇಸ್ಟ್ ಸೂಪರ್ಬ್ ಆಗಿರ್ತೈತಿ. ನೀವು ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ, ಟೇಸ್ಟ್ ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. Thank you.